ಕುಂದಗೋಳ ತಾಲೂಕಿನ ಕಳಸ ಗ್ರಾಮದಲ್ಲಿನ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಯಾಗಿ ಉನ್ನತೀಕರಿಸಿದ್ದಕ್ಕೆ ಕುಂದಗೋಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಮಹಾದೇವಿ ಮಾಡಲಗೇರಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇವತ್ತಿನ ದಿವಸ ಈ ತಾಲೂಕಿನ ಬಿ ಒ ಆಗಿ ಒಂದು ಸಂತೋಷದ ಸುದ್ದಿಯನ್ನು ಇಲ್ಲಿ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಬಹಳ ದಿನಗಳಿಂದ ಉರ್ದು ಶಾಲೆಗಳು ನಮ್ಮ ಕುಂದಗೋಳ ತಾಲೂಕಿನಲ್ಲಿ ಬಹಳ ಕಮ್ಮಿ ಇತ್ತು. ಕೇವಲ ಒಂದೇ ಶಾಲೆ ಇದ್ದು ಸುತ್ತಮುತ್ತಲ ಹಳ್ಳಿಯಿಂದ ಸುಮಾರು ನಲವತ್ತೈವತ್ತು ಕಿಲೋಮೀಟ್ರ್ ದಾಟಿಕೊಂಡು ಮಕ್ಕಳು ಪ್ರಯಾಣ ಮಾಡಿ ಶಾಲೆಗೆ ಬರೋದು ಭಾಳ ತೊಂದರೆ ಆಗಿತ್ತು. ಹಾಗಾಗಿ ಸಮಸ್ಯೆ ಇದ್ದಿದ್ದನ್ನು ಕಂಡು ಮ ಇಲಾಖೆ ಗಮನಕ್ಕೆ ತರ್ತಾ ಇದ್ವಿ, ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ವಿ. ಈ ಗ್ರಾಮಸ್ಥರು ಇದನ್ನು ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಇಷ್ಟು ವರ್ಷದಿಂದ ಪ್ರಯತ್ನನೂ ಅದು ಫಸ ಫಲ ನೀಡಿರಲಿಲ್ಲ. ಆದರೆ ಈ ವರ್ಷ ಇದು ಒಂದು ಪ್ರೌಢಶಾಲೆಯಾಗಿ ಉನ್ನತೀಕರಿಸಿ ಶಾಲೆ ಆಗಿದ್ದು ಬಹಳ ಒಂದು ಸಂತೋಷ ತಂದಿದೆ. ಇಲ್ಲಿನ ಮಕ್ಕಳು ವಿದ್ಯಾಭ್ಯಾಸವನ್ನು ನಿರ್ವಿಘ್ನವಾಗಿ ಮುಂದುವರಿಸಬಹುದು ಅನ್ನೋವಂಥ ಒಂದು ಭರವಸೆ ನಮ್ಮಲ್ಲೇ ಇದೆ.
ಭಾಳ ಖುಷಿಯಾಗಿದೆ। ये बहुत बड़ी मुसर्रत और ख़ुशी का मौका है कि बहुत काविशों के बाद, तकरीबन तीन चार साल की लगातार मेहनत और कोशिश के बाद ये खुशी हमें मुयस्सर हुई है। और पिछले कई तो मतलब तीन चार सालों से बहुत से बच्चे ड्रॉप आउट हो रहे थे, अपनी तालीम मुकम्मल नहीं कर पा रहे थे बसों की तकलीफ़ की वजह से। तकरीबन पैंतीस किलोमीटर है कुंदगोड़ और कड़स के बीच में, पैंतीस किलोमीटर है। बसों की सहूलत ठीक न रहने की वजह से बच्चों की तालीमी नुकसान बहुत हो रहा था। आज ये तालीमी नुकसान उनका मुकम्मल मुकम्मल होके उन्हें अल्लाह के फ़ज़ल करम से यहाँ पर एक और एक नई हाई स्कूल का क़याम हुआ है, जिसकी वजह से आइंदा आने वाले दिनों में दिनों में बच्चे बेहतरीन तालीम हासिल करेंगे और तमाम के तमाम आला अहदों पर पहुँचेंगे। ये उम्मीद के साथ मैं अपनी बात ख़त्म करती हूँ।
ಕಳಸ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಬಹುದಿನಗಳ ಬೇಡಿಕೆಯಾಗಿದ್ದ ಸರ್ಕಾರಿ ಉರ್ದು ಪ್ರೌಢಶಾಲೆ ಮಂಜೂರಾಗಿದ್ದು, ಕಳಸ ಗ್ರಾಮದ ಗ್ರಾಮಸ್ಥರು ಹಾಗೂ ಶಿಕ್ಷಕರು ಮತ್ತು ಮಕ್ಕಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯ ಸಾಯಿ ಕರೀಂ ಖಾನ್, ಬಹುದಿನಗಳ ನಮ್ಮ ಕನಸು ಈಡೇರಿದೆ, ಹಾಗಾಗಿ ನಮಗೆ ಎಲ್ಲಿಲ್ಲದ ಸಂತೋಷವಾಗುತ್ತಿದೆ. ಪ್ರೌಢಶಾಲೆ ಮಂಜೂರಾತಿಗೆ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೆ ಧನ್ಯವಾದ ಎಂದರು.
और हमारे पीछे हमारे जिम्स कमेटी वाले हैं, गाँव वाले हैं, कितने बार जाके आए और हमारे पास इन्फ्लुएंस नहीं होता, इतना बड़ा लोगों का ताकत भी नहीं हमारे पास। हमारे लास्ट हरिया और लोग भी जमा होकर आना बोलते हैं, गरीब तबका, मेहनत मजदूरी करने वाले, इन्हों आना जमा होना ये क्या होने का नहीं, मुझे यकीन भी नहीं था। चलो अल्लाह का लाख लाख शुक्र है कि अल्लाह ताला हमें ये दिन देखना नसीब अता करे। और मैं सबसे पहले हमारे बी ओ मैडम साहब का, हमारे रेड्डी सर का तहे दिल से शुक्रगुजार हूँ कि उन्होंने मेरे साथ मुझे साथ दिया और मेरे से ज़्यादा उन्होंने कोशिश भी किया। हर साल कोशिश करते आ रहे थे, मगर मुझे इस बार फिर मैं सुबह छः बजे गया मैडम के घर को। मैडम ने ಮನೆಯಲ್ಲಿದ್ರಿ, ಫೋನ್ करके पूछा, ಏ ಹಿಂಗೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ ಅನ್ನೋ.
ಸರ್ ಹಾಗೂ ಆ, ಊರಿನ ಹಿರಿಯ ಗಣ್ಯರು, ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗಣ್ಯರು, ಈ ಶಾಲೆಯ ಎಲ್ಲ ಶಿಕ್ಷಕರ ಬಳಗ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ತುಂಬ ಸಂತೋಷದ ವಿಷಯ. ಈ ಒಂದು ಶಾಲೆಯ ಹಿಂದೆ ಎಷ್ಟು ಶ್ರಮವಿದೆ ಅಂತಂದ್ರೆ ಹೇಳಲಿಕ್ಕೆ ಅಸಾಧ್ಯ. ನೀವು ಈಗ ಎಲ್ಲರ ಬಾಯಿಂದ ಕೇಳಿರಬಹುದು, ಈ ಒಂದು ಶಾಲೆ ಆಗ್ಬೇಕಂತಂದ್ರೆ ಸುಮಾರು ಬಹಳಷ್ಟು ಕಷ್ಟಪಟ್ಟು ಈ ಶಾಲೆಯನ್ನ ಮಂಜೂರು ಮಾಡಿ ತರಲಾಗಿದೆ. ಹಾಗೆ ನಮಗೆ ಮೇಡಮ್ ಇಲ್ಲಿ ಈ ಶಾಲೆಗೆ ನನಗೂ ಹಾಗೂ ಜಾಕೀರ್ ಸರ್ಗೆ ಡೆಪ್ಯೂಟ್ ಕೂಡ ಮಾಡಿದ್ದಾರೆ. ನಾವೊಂದು ಅವರಿಗೆ ವಿಶ್ವಾಸ, ಒಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ ಇವತ್ತು. ನಮ್ಮ ಮೇಲೆ ಇಟ್ಟಂತ ಭರವಸೆ ಎಂದಿಗೂ ನಾವು ಕಳೆಯಲ್ಲ. ಈ ಮಕ್ಕಳಿಗೆ ಒಂದನೇ ಬ್ಯಾಚ್ ಆಗಲಿ, ಆಮೇಲೆ ನಾ ಮನಸ್ಸಿಂದ ಪ್ರಾರ್ಥನೆ ಮಾಡ್ತೀನಿ ದೇವ್ರ ಹತ್ರ, ಈ ಶಾಲೆ ಉನ್ನತೀಕರಿಸಿದ ಶಾಲೆ ಆಗಿದ್ರೂ ಕೂಡ ತುಂಬಾ ಉನ್ನತಿ ಈ ಶಾಲೆಗೆ ಸಿಗ್ಲಿ, ದೇವ್ರ ಹತ್ರ ಬೇಡ್ಕೋತೇನೆ. ನಮ್ಮ ಹತ್ರ.
ಈ ವೇಳೆ ಸಂಜುಕುಮಾರ್ ಬೆಳವಟಗಿ, ಎಸ್ಜೆ ಹೊನ್ನಾಳಿ, ರಜಿಯಾ ಕೆ ಸೈಯದ್, ಡಾಬಲ್ ಸಾಬ್ ಲಾಟಿ, ರಬ್ಬಾನಿ ಗೌಸಸಾಬ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಸಲ್ಮಾನ್ ಎಸ್ ರವರು ನಿರ್ವಹಿಸಿದರು.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.